ನಮಸ್ಕಾರ. ಉಡಿ ತುಂಬಿಸಿಕೊಂಡು ಕಾಲು ಮುಟ್ಟಿ ನಮಸ್ಕರಿಸಿದ ವಿಮಲಳನ್ನು ಹಿಡಿದೆತ್ತಿದೆ. ಅವಳ ಕಣ್ಣೀರು ಕೆನ್ನೆಯ ಮೇಲೆ ಹುರುಳಿತು. ನನಗೂ ಗಂಟಲು ಕಟ್ಟಿ ಬಂತು. ಸಂಕಟವಾಯಿತು. ಅಲ್ಲೇ ಇದ್ದ ದೊಡ್ಡ ಮಗಳು ಕಮಲ ವಿಮಳಳ ಕಣ್ಣೀರನ್ನು ಒರೆಸಿದಳು. ಒಂದೇ ಥರದ ಸೀರೆ ಉಟ್ಟ ಎರಡು ಹೆಣ್ಣು ಮಕ್ಕಳನ್ನು ಕಣ್ಣಿನಲ್ಲಿ ತುಂಬಿಕೊಂಡೆ. ರಾಯರ ಮುಖ ನೋಡಿದೆ. ಮಗಳ ಮದುವೆ ಮಾಡಿದ ಸಂತೋಷವಿದ್ದರೂ ದೂರವಾಗುವ ಮಗಳನ್ನು ನೆನೆಸಿಕೊಂಡು ಕಣ್ಣಂಚಿನಲ್ಲೂ ಕಂಡು ಕಾಣದಂತೆ ನೀರಿತ್ತು. ವಿಮಲಾಗೆ ಮಂಡಿ ಮುಟ್ಟುವಷ್ಟು ಉದ್ದದ ಕೂದಲು. ಕಾಲೇಜ್ಗೆ ಹೊರಟರೂ ಜಡೆ ಕಟ್ಟಿಕೊಳ್ಳುವುದಕ್ಕೆ ಬರುತ್ತಿರಲಿಲ್ಲ. ಬೆಳಿಗ್ಗೆ ಎಷ್ಟೇ ಕೆಲಸವಿದ್ದರೂ ಅದೆಲ್ಲ ಬದಿಗಿಟ್ಟು ನಾನೇ ಜಡೆ ಹೆಣೆಯಬೇಕಾಗಿತ್ತು. ಡ್ರೆಸ್ ಮಾಡಿಕೊಂಡವಳು ಹೇಗಿದ್ದೀನಿ ಅಮ್ಮ ಎಂದು ಕೇಳದೆ ಬಿಡುವವಳಲ್ಲ. ನಾನು ನನ್ನ ಮಗಳಿಗೆ ಯಾರ ಕಣ್ಣು ತಾಗದಿದ್ದರೆ ಸಾಕು ಎಂದು ದೃಷ್ಟಿ ತೆಗೆದು ಲಟಿಕೆ ಮುರಿಯುತ್ತಿದ್ದೆ. ಎಷ್ಟು ಬೇಗ ದೊಡ್ಡವಳಾದಳು ಅಮ್ಮ ಎನ್ನುತ್ತಾ ಓಡಿ ಬಂದು ಹಿಂದಿನಿಂದ ತಬ್ಬುತ್ತಿದ್ದಳು. ಈಗ ಮದುವೆಯಾಗಿ ಗಂಡನೊಟ್ಟಿಗೆ ಅಮೆರಿಕಕ್ಕೆ ಹೊರಟಿದ್ದಾಳೆ. ಕಣ್ಣು ಒರೆಸಿಕೊಂಡವಳು ವಿಮಲಾಳನ್ನು ನೋಡಿದೆ. ಇನ್ನೂ ಅಕ್ಕನ ಹೆಗಲ ಮೇಲೆ ಮುಖವಿರಿಸಿ ಅಳುತ್ತಿದ್ದಳು. ವಿಮಲ ಎಷ್ಟೇ ಹತ್ತಿರವೆಂದು ಎಣಿಸಿಕೊಂಡರೂ ಮೊದಲಿನಿಂದಲೂ ಶಾಲೆ ಕಾಲೇಜಿನ ವಿಷಯಗಳನ್ನು ಅಕ್ಕ ಕಮಲಾಳ ಹತ್ತಿರವೇ ಹಂಚಿಕೊಳ್ಳುತ್ತಿದ್ದಳು. ಹಾಗೆಲ್ಲ ನಾನು ದೂರ ಅಂತ ಅನ್ನಿಸ್ತಿತ್ತು. ಸುಶೀಲಾ, ಮಗಳು ನಿಮ್ಮ ಹಾಗೆ ಇದ್ದಾಳೆ, ವಿಮಲಾಳ ಗಂಡನ ಅತ್ತೆ ಎಂದರು. ನಗು ಬಂತು. ಸುಮ್ಮನೆ ತಲೆ ಅಲ್ಲಾಡಿಸಿದೆ. ವಿಮಲಾಳನ್ನು ಗಂಡನ ಮನೆಗೆ ಕಳುಹಿಸಿಕೊಟ್ಟು ಛತ್ರದಿಂದ ಮನೆಗೆ ಬರುತ್ತಿದ್ದಂತೆ ಕಮಲ ಪ್ಯಾಕ್ ಮಾಡಿದ ಬ್ಯಾಗನ್ನು ಹೊರಗೆ ತಂದಿಟ್ಟಳು. ಅವಳೊಟ್ಟಿಗೆ ಅವಳ ಗಂಡ ಮಗಳು ರೆಡಿಯಾಗಿದ್ರು. ಏನಮ್ಮ ನೀನು ಹೊರಟೆಯಾ? ಮಗಳಿಗೆ ಹೇಗೋ ದಸರಾ ರಜೆ ಅಲ್ವಾ, ಬರುವ ವಾರ ಹೋದ್ರಾಯ್ತು. ಇಲ್ಲಮ್ಮ, ಮಗಳಿಗೆ ಶಾಲೆಗೆ ರಜೆಯೇನೂ ಇದೆ. ಸ್ವರಳನ್ನು ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ದೇನೆ, ತಪ್ಪಿಸಿಕೊಳ್ಳುವ ಹಾಗಿಲ್ಲ. ಸ್ವರಳಿಗೆ ಇನ್ನು 5 ವರ್ಷವೂ ತುಂಬಿಲ್ಲ, ಆಗಲೇ ಡ್ಯಾನ್ಸ್ ಕ್ಲಾಸ್ಗೆ ಬೇರೆ ಸೇರಿಸಿಬಿಟ್ಟಿದ್ದಾಳೆ. ಅದನ್ನು ತಪ್ಪಿಸಿಕೊಳ್ಳುವ ಹಾಗೆಯೂ ಇಲ್ಲ. ಸ್ವರಳಿಗೂ ಹೋಗಲು ಮನಸ್ಸಿಲ್ಲ. 2 ದಿವಸ ಬಿಟ್ಟು ಹೋದರೆ ಆಯಿತು ಮಮ್ಮಿ, ಡ್ಯಾನ್ಸ್ ಟೀಚರ್ ಏನೂ ಬೈಯೋಲ್ಲ ಎನ್ನುತ್ತಾ ನನ್ನ ಕಾಲನ್ನು ತಬ್ಬಿಕೊಂಡಳು. ಪುಟ್ಟ ಎನ್ನುತ್ತಾ ಎತ್ತಿಕೊಂಡೆ. ಮೆಲ್ಲನೆ ನನ್ನ ಕೈಯಲ್ಲಿದ್ದ ಅವಳನ್ನು ಕಮಲ ಬಿಡಿಸಿಕೊಳ್ಳುತ್ತಾ, ಸ್ವರ ಅಜ್ಜಿಗೆ ಟಾಟ ಮಾಡು, ಕ್ರಿಸ್ಮಸ್ ರಜೆಗೆ ಬರೋಣವಂತೆ ಎಂದವಳು ಗಂಡ ಮಗಳೊಟ್ಟಿಗೆ ಕಾರು ಹತ್ತಿಯೇ ಬಿಟ್ಟಳು. ಕಮಲ ವಿಮಳಲಂತಲ್ಲ, ಅಂಟಿಯೂ ಅಂಟದಂತೆ, ಇದ್ದರೂ ಇಲ್ಲದಂತೆ ಇದ್ದವಳು. ಮದುವೆಗೆ ಮೊದಲು ಅಷ್ಟೆ, ತನ್ನದೇ ಪ್ರಪಂಚ ಕಟ್ಟಿಕೊಂಡು ಅದರೊಳಗೆ ಇರ್ತಿದ್ಲು. ಅವಳನ್ನು ನನ್ನದಾಗಿಸಲು ಪ್ರಯತ್ನಿಸಿದಷ್ಟು ದೂರ ಓಡ್ತಿದ್ಲು. ಅವಳನ್ನು ಅರಿಯಲು ಪ್ರಯತ್ನಿಸಿದಷ್ಟು ನಿಗೂಢವಾಗುತ್ತಿದ್ದಳು. ಮನೆ ಬಿಕೋ ಎಂದಿತ್ತು.
ಹೆಣ್ಣು ಮನೆಯ ಬೆಳಕು. ಎರಡೆರಡು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಟ್ಟು ಮನೆ ಈಗ ಬೆಳಕಿಲ್ಲದ ಮನೆಯಾಗಿತ್ತು. ದೈಹಿಕವಾಗಿಯೂ ಮಾನಸಿಕವಾಗಿಯೂ ಸೋತಿದ್ದೆ. ದೀಪ ಹಚ್ಚಲು ಮನಸ್ಸು ಬಾರದೆ ಕತ್ತಲಲ್ಲೇ ಕೂತಿದ್ದೆ. ಏನು ಸುಶೀಲಾ ಮೇಡಮ್, ಮಗಳು ಮದುವೆಯಾಗಿ ಹೋಗಿದ್ದು ಸರಿ, ನಾವಿನ್ನೂ ಇದ್ದೇವೆ ಎನ್ನುತ್ತಾ ಹಿಂದಿನಿಂದ ಬಂದವನು ಕುತ್ತಿಗೆಯ ಸುತ್ತ ಕೈ ಹಾಕಿದ. ಮಗ ಅವಿನಾಶ್, ಎಲ್ಲರ ಪ್ರೀತಿಯ ಅಪ್ಪು. ಇವನು ಯಾವತ್ತೂ ಅಷ್ಟೇ, ಪ್ರೀತಿ ಹೆಚ್ಚಾದಾಗಲೆಲ್ಲ ಸುಶೀಲಾ ಮೇಡಮ್ ಎನ್ನುತ್ತಿದ್ದ. ಮೂರು ಮಕ್ಕಳಲ್ಲಿ ಮನದ ಕದ ತಟ್ಟಿ ಒಳಗೆ ಬಂದವನು. ಹತ್ತಿರ ಕೂರಿಸಿಕೊಂಡೆ. ತಲೆಯನ್ನು ನನ್ನ ತೊಡೆಯ ಮೇಲಿಟ್ಟು ಮಲಗಿದವನ ಹಣೆ ಉಜ್ಜಿದೆ. ಬಹಳ ದೊಡ್ಡ ಮನುಷ್ಯ ನೀನು. ಒಂದು ಕಾಲನ್ನು ಆಗಲೇ ಹೊರಗಿಟ್ಟಿದ್ಯಾ. ಯಾವತ್ತು ಆಫೀಸ್ಗೆ ಸೇರಿಕೊಳ್ಬೇಕು ಹೇಳು? ಸುಶೀಲಾ ಮೇಡಮ್, ನೀನು ಬೇಡ ಎಂದರೆ ಕೆಲಸಕ್ಕೆ ಹೋಗಲ್ಲ. ಅವನ ತಲೆಯ ಮೇಲೆ ಕೊಟ್ಟಿದೆ. ಬುದ್ಧಿವಂತ ಹುಡುಗ, ಯಾರು ಹೆಮ್ಮೆ ಪಡುವ ಬುದ್ಧಿವಂತಿಕೆ ಇತ್ತು. ಆದರೂ ಆರೋಗ್ಯ ಆಗಾಗ ಕೈ ಕೊಡ್ತಿತ್ತು. ಅನಾರೋಗ್ಯದಿಂದಲೋ ಏನೋ ಶರೀರ ಸಣ್ಣಗೆ ಇತ್ತು. ಇವನನ್ನು ಇಷ್ಟರವರೆಗೆ ತರಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಡಬೇಕಾಯಿತು. ಈಗ ಓದು ಮುಗಿದು ಕೆಲಸ ಸಿಕ್ಕಿ ಹೊರಟು ನಿಂತಿದ್ದಾನೆ. ಅಲ್ವೋ, ನಿಂಗೆ ನೆಟ್ಟಗೆ ಕಾಫಿ ಮಾಡೋಕ್ಕೂ ಬರೋದಿಲ್ಲ, ಅಡುಗೆಯೇನೋ ಮಾಡಿಕೊಂಡು ಹೇಗೆ ಆಫೀಸ್ಗೆ ಹೋಗ್ತೀಯೋ ಎಂದರೆ, ನೀನಿದ್ದೀಯಲ್ಲ ಸುಶೀಲಾ ಮೇಡಮ್, ಎಲ್ಲ ಪುಡಿಗಳನ್ನು ಮಾಡಿಕೊಡು, ನಾನು ಬೇಳೆ ಬೇಯಿಸಿ ಸಾಂಬಾರು ಮಾಡ್ಕೊಳ್ತೇನೆ. ತೊಡೆಯ ಮೇಲಿದ್ದ ಅವನ ತಲೆಯನ್ನು ದೂಡಿದೆ. ಏನು ಅಮ್ಮ ಮಗಂದು ಗಲಾಟೆ ಗೇಟಿನವರೆಗೆ ಕೇಳಿಸ್ತಿದೆ? ಒಳಗೆ ಬಂದು ದೀಪದ ಸ್ವಿಚ್ ಹಾಕುತ್ತಾ ರಾಯರೆಂದರು. ನೆನಪಾಯಿತು, ಅಪ್ಪು ಹೋಗಲು ಇನ್ನು 4 ದಿನ ಇದೆ. ಸಾರಿನ ಪುಡಿ, ಹುಳಿ ಪುಡಿ, ವಾಂಗಿಬಾತ್ ಪುಡಿಗಳನ್ನು ಮಾಡಬೇಕು. ಅಡುಗೆ ಭಟ್ಟರ ಹತ್ತಿರ ಹೇಳಿ ಮಾಡಿಸ್ಬೋದು. ಆದರೆ ಮೊದಲಿನಿಂದಲೂ ಅವನಿಗೆ ಬೇಕಾದುದನ್ನೆಲ್ಲ ನಾನೇ ಮಾಡಿ ಅಭ್ಯಾಸ. ಚಟ್ನಿ ಪುಡಿಗಾಗಿ ತೊಗರಿಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಗ್ಯಾಸ್ನಲ್ಲಿಟ್ಟು ಹುರಿಯುತ್ತಿದ್ದಾಗ ಅಪ್ಪುವಿನ ನೆನಪಾಯಿತು. ಚಿಕ್ಕವನಿರುವಾಗ ಎಲ್ಲರಂತೆಯೇ ಇದ್ದ. ಉಳಿದ ಮಕ್ಕಳಂತೆ ಓಡುವುದು ಆಡುವುದು ಕಡಿಮೆ. ಆದರೆ ತನ್ನ ಚುರುಕು ಮಾತಿನಿಂದ ಎಲ್ಲರ ಗಮನ ಸೆಳೆಯುತ್ತಿದ್ದ. ನನಗೂ ಅಷ್ಟೇ, ಚಿಕ್ಕಮ್ಮನ ಮಕ್ಕಳ ಹಠ ಸಿಟ್ಟು ಒರಟು ನೋಡಿದ್ದೆ. ಅದಕ್ಕೆ ತದ್ವಿರುದ್ಧವಾಗಿ ಅಪ್ಪು ಸದ್ದಿಲ್ಲದೆ ತನ್ನ ಪಾಡಿಗೆ ತಾನಿದ್ದಾಗ ನಾನೇ ಅವನನ್ನು ಸಿಟ್ಟಿಗೆಬ್ಬಿಸಲು ಪ್ರಯತ್ನಿಸ್ತಿದ್ದೆ. ಕೆಲವೊಮ್ಮೆ ನಾನೇ ಸಿಟ್ಟು ಬಂದವಳಂತೆ ನಟಿಸ್ತಿದ್ದೆ. ಹಾಗೆಲ್ಲ ನನ್ನನ್ನೇ ನಕ್ಕು ನಗಿಸಿ ಸಿಟ್ಟು ದೂರ ಮಾಡುತ್ತಿದ್ದ ಅಪ್ಪು 5ನೇ ಕ್ಲಾಸ್ನಲ್ಲಿದ್ದಾಗ ಇರಬೇಕು. PT ಕ್ಲಾಸ್ನಲ್ಲಿ ಸರ್ ಎಲ್ಲರನ್ನೂ ಕಡ್ಡಾಯವಾಗಿ ಓಡಲು ಹೇಳಿದಾಗ ಅಪ್ಪು ಅರ್ಧ ದಾರಿಯಲ್ಲಿಯೇ ಬಿದ್ದ. ಮತ್ತೆ ಆಸ್ಪತ್ರೆ ಪರೀಕ್ಷೆ, ವಿವರವಾದ ಪರೀಕ್ಷೆ ಎನ್ನುತ್ತಾ ರಿಪೋರ್ಟ್ ಬಂದಾಗ ಕುಸಿದು ಬಿದ್ದೆ. ಡಾಕ್ಟರ್ ರಿಪೋರ್ಟ್ನಲ್ಲಿ ಹೃದಯದಲ್ಲಿ ಬೈಕಸ್ಪಿಡ್ ಔರ್ಟಿಕ್ ಕವಾಟದ ತೊಂದರೆ ಇದೆ ಎಂದರು. ಅವನ ಅಪಧಮನಿಯ ಕವಾಟವು ಸರಿಯಾಗಿ ಮುಚ್ಚಿಕೊಳ್ಳದೆ ರಕ್ತವು ಒಳಮುಖವಾಗಿ ಸೋರುತ್ತಿದ್ದು ದೈಹಿಕ ಶ್ರಮದ ಕೆಲಸವನ್ನು ಮಾಡಲಾಗುತ್ತಿರಲಿಲ್ಲ. ಇದೊಂದೇ ಕಾಯಿಲೆಯಲ್ಲ, ಆಪರೇಷನ್ ಮಾಡಿ ಸರಿಪಡಿಸಬಹುದು, ಸಾಮಾನ್ಯರಂತೆ ಜೀವಿಸಬಹುದು. ಆದರೆ ಅಪ್ಪುವಿನ ತೊಂದರೆ ದೊಡ್ಡ ಪ್ರಮಾಣದಲ್ಲಿತ್ತು. ತೊಂದರೆಯು ದಿನ ಕಳೆದಂತೆ ಹೆಚ್ಚಾಗಬಹುದು ಎಂದು ಸೂಚಿಸಿದ್ದರು. ಅದರೊಂದಿಗೆ ಮಾಡಬಹುದು, ಮಾಡಬಾರದು ಕೆಲಸಗಳ ಒಂದು ದೊಡ್ಡ ಲೀಸ್ಟನ್ನೇ ಕೊಟ್ಟಿದ್ದರು. ಲೀಸ್ಟನ್ನು ನಾನು ಭದ್ರವಾಗಿಟ್ಟುಕೊಂಡು ಅವನ ಮೇಲೆ ಸದಾ ಒಂದು ಕಣ್ಣಿಟ್ಟಿರುತ್ತಿದ್ದೆ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಬರುತ್ತಿದ್ದವು. ಭಾಷಣ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆಯಲ್ಲೂ ಸಾಕಷ್ಟು ಬಹುಮಾನಗಳು ಬಂದವು. ಆದರೆ ಜೋರಾಗಿ ಓಡಿದರೆ ತಲೆ ತಿರುಗಿ ಬೀಳುತ್ತಿದ್ದ ಹೃದಯಕ್ಕೆ ಸಂಬಂಧಪಟ್ಟ ಒಂದೆರಡು ಆಪರೇಷನ್ಗಳು ನಡೆದರೂ ಹೆಚ್ಚಿನ ಪ್ರಯೋಜನವಾಗಲಿಲ್ಲ. ಮನೆಯಲ್ಲಿ ಕೆಲಸದವರಿದ್ದರೂ ನಾನೇ ಅವನ ಹೆಚ್ಚಿನ ಕೆಲಸವನ್ನು ಮಾಡುತ್ತಿದ್ದೆ. ಅಪ್ಪು ದೊಡ್ಡವನಾದಂತೆ ಅವನ ಕವಟದ ಸೋರುವಿಕೆ ಜಾಸ್ತಿ ಆಯಿತೇ ಹೊರತು ಕಡಿಮೆ ಆಗಲಿಲ್ಲ. ಡ್ರೈವಿಂಗ್ ಕಲಿತು ನಾನೇ ಅವನನ್ನು ಶಾಲೆಗೆ, ಕಾಲೇಜ್ಗೆ ಬಿಟ್ಟು ಬರ್ತಿದ್ದೆ. 6 ತಿಂಗಳಿಗೊಮ್ಮೆ ನಾನೇ ಡಾಕ್ಟರ್ ಹತ್ರ ಚೆಕಪ್ಗಾಗಿ ಕರೆದುಕೊಂಡು ಹೋಗ್ತಿದ್ದೆ. ಅವನು ಸ್ವಲ್ಪ ಬೇಜಾರು ಪಟ್ಟುಕೊಂಡರೂ ಸಿನಿಮಾ, ಪಾರ್ಕ್, ಹೋಟೆಲ್ ಎಂದು ಕರೆದುಕೊಂಡು ಹೋಗುತ್ತಿದ್ದೆ. ನಿಜ ಹೇಳಬೇಕಂದ್ರೆ ನಾನು ಅವನಿಗೆ ಅಮ್ಮನಾಗಿದ್ದಕ್ಕಿಂತ ಜಾಸ್ತಿ ಸ್ನೇಹಿತೆಯಾಗಿದ್ದೆ. ರಾಯರು ಮಾತ್ರ ನನ್ನನ್ನು ಅವನ ಬಾಡಿಗಾರ್ಡ್ ಎಂದೇ ಛೇಡಿಸ್ತಿದ್ರು. ಕೆಲವೊಮ್ಮೆ ಸೀರಿಯಸ್ ಆಗಿ ಅವನ ಎಲ್ಲ ಕೆಲಸ ಮಾಡಿ ಅವನನ್ನು ಪರಾವಲಂಬಿಯಾಗಿ ಮಾಡ್ತಿದ್ಯಾ, ಬಿಟ್ಟು ಬಿಡು, ಅವನು ಸ್ವಾತಂತ್ರ್ಯವಾಗಿ ಬದುಕುವುದನ್ನು ಕಲಿಯಲಿ ಎನ್ನುತ್ತಿದ್ದರು. 2 ದಿನ ಅವರು ಹೇಳಿದಂತೆ ಅವನಿಂದ ಸ್ವಲ್ಪ ದೂರ ನಿಂತರೂ ಮತ್ತೆ ಮೊದಲಿನಂತಾಗುತ್ತಿದ್ದೆ. ಅಪ್ಪು ಕೆಲಸ ಸಿಕ್ಕಿ ಚೆನ್ನೈಗೆ ಹೊರಟು ನಿಂತಾಗ ನಾನು ಅವನೊಟ್ಟಿಗೆ ಹೋಗಿ 15 ದಿನಗಳ ಕಾಲ ಅಲ್ಲಿದ್ದು ಎಲ್ಲ ವಸ್ತುಗಳನ್ನು ಜೋಡಿಸಿಟ್ಟುಕೊಂಡು ಬಂದೆ. ಸಣ್ಣ ಪುಟ್ಟ ಅಡುಗೆ ಮಾಡುವುದನ್ನು ಕಲಿಸಿಕೊಟ್ಟೆ. ತಿಂಗಳಿಗೊಮ್ಮೆ ಊರಿಗೆ ಬರುತ್ತಿದ್ದ. ಊರಿಗೆ ಬರುವಾಗಲೆಲ್ಲ ನನಗೆ ಉಡುಗೊರೆ ತರಲು ಮರೆಯುತ್ತಿರಲಿಲ್ಲ. ನೀಲಿ ನನ್ನ ಮೆಚ್ಚಿನ ಬಣ್ಣ. ಆದರೂ ನನಗೆ ಕೆಂಪು ಬಣ್ಣ ಒಪ್ಪುತ್ತದೆಂದು ಕೆಂಪು ಬಣ್ಣದ ಸೀರೆ, ಚೂಡಿದಾರವನ್ನು ತಂದ. ಈ ಸಲ 4 ತಿಂಗಳಾದರೂ ಮಗ ಊರಿಗೆ ಬರಲಿಲ್ಲ. ಅಂತೂ ದೀಪಾವಳಿ ಹಬ್ಬಕ್ಕೆ ಊರಿಗೆ ಬಂದ. ಹುಡುಗ ಬದಲಾಗಿದ್ದ. ಸ್ವಲ್ಪ ದಪ್ಪ ಬೇರೆ ಆಗಿದ್ದ. ಕಣ್ಣಲ್ಲಿ ಹೊಳಪು. ಸದಾ ಮುಚ್ಚಿದ ಬಾಗಿಲು ಹಿಂದೆ ಇರ್ತಿದ್ದ. ಆಲಿಸಿದಾಗ ಫೋನ್ನಲ್ಲಿ ಮಾತನಾಡುವುದು ಕೇಳಿ ಬರುತ್ತಿತ್ತು. ಬಂದು ಒಂದು ವಾರವಾದರೂ ಮನಸ್ಸು ಬಿಚ್ಚಿ ಮಾತನಾಡಲಿಲ್ಲ ಮಗ. ಇವನನ್ನು ಹೀಗೆ ಬಿಡಬಾರ್ದು ಎಂದುಕೊಂಡವಳು ದೀಪಾವಳಿಯ ದಿನ ಎಣ್ಣೆ ಹಚ್ಚುವಾಗ ಜುಟ್ಟು ಹಿಡಿದು ಕೂರಿಸಿ ಕೇಳಿಯೇ ಬಿಟ್ಟೆ. ಏನೋ ನಿಂಗೆ ಅಮ್ಮನ ಹತ್ರ ಮಾತನಾಡಲಿಕ್ಕೆ ಅಷ್ಟು ಸಮಯ ಇಲ್ವಾ? ಏನು ಅಷ್ಟೊಂದು ಬ್ಯುಸಿ? ಏನಿಲ್ಲಮ್ಮ, ಆಫೀಸ್ನ ಕೆಲಸ ಬ್ಯುಸಿ. ಇದು ಆಫೀಸ್ನ ಬ್ಯುಸಿ ಅಲ್ಲ ಅನಿಸ್ತಿದೆ. ಮತ್ತೇನು ಹೇಳು, ನನ್ನ ಹತ್ರನೇ ಮುಚ್ಚಿಡ್ತಾ ಇದೆಯಾ? ಸುಶೀಲಾ ಮೇಡಮ್, ನಮ್ಮ ಆಫೀಸ್ನಲ್ಲಿ ರೀಟಾ ಅಂತ ಒಬ್ಬಳಿದ್ದಾಳೆ. ತೇಟ್ ನಿನ್ನ ಹಾಗೆ, ನಿನ್ನಷ್ಟು ಉದ್ದದ ಕೂದಲಿಲ್ಲ, ಬಾಬ್ ಕಟ್ ಮಾಡಿಕೊಂಡಿದ್ದಾಳೆ. ನಾವಿಬ್ಬರು ಈಗ ಬೆಸ್ಟ್ ಫ್ರೆಂಡ್ಸ್ ಎಂದ.
ನನಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯಲಿಲ್ಲ. ರಾಯರ ಹತ್ತಿರವೂ ಮಗನ ವಿಚಾರ ಮಾತನಾಡಿದೆ. ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡುವ ಹೆಣ್ಣು ಗಂಡು ಮಕ್ಕಳು ಒಟ್ಟಿಗೆ ಓಡಾಡುವುದು ಸಹಜ. ಒಳ್ಳೆಯ ಸ್ನೇಹಿತರೂ ಆಗ್ತಾರೆ. ನಿನಗೆ ವರಿ ಮಾಡಲು ಬೇರೇನೂ ಇಲ್ಲ ನೋಡು ಎಂದರು. ಎಷ್ಟೆಲ್ಲ ಕಷ್ಟಪಟ್ಟು ಅವನ ಆರೋಗ್ಯ ಕಾಪಾಡಲು ಏನಾದರೂ ಹೆಚ್ಚು ಕಮ್ಮಿಯಾದರೆ ಸದಾ ಮನಸ್ಸಿನಲ್ಲಿ ಅದೇ ಕೊರೆಯುತ್ತಿತ್ತು. ಹಬ್ಬಕ್ಕೆ ಮನೆಯಲ್ಲಿ ಮೂವರೇ. ವಿಮಲ ಆಗಲೇ ಅಮೆರಿಕ ಸೇರಿಯಾಗಿತ್ತು. ಕಮಲ ಮನಸ್ಸು ಮಾಡಿದರೆ ಬರ್ಬೋದಿತ್ತು. ಆದರೆ ಅವಳ ಪ್ರಪಂಚದಲ್ಲಿ ಸುಖವಾಗಿದ್ದಾಳೆ. ಹತ್ತಿರವಿದ್ದರೂ ದೂರವಾಗಿದ್ದಾಳೆ. ಮಾಡಿದ ಮೈಸೂರು ಪಾಕ್, ಕರ್ಜಿಕಾಯಿ ಯಾವುದೂ ರುಚಿಸಲಿಲ್ಲ. ಹೊರಡುವ ಹಿಂದಿನ ದಿನ ಅಪ್ಪು ಬಂದವನು, ಅಮ್ಮ, ನಾನು ರೀಟಾ ಮದುವೆ ಆಗಬೇಕಂತ ಇದ್ದೀವಿ. ಕ್ರಿಶ್ಚಿಯನ್ ಸೊಸೆ, ತೊಂದರೆ ಇಲ್ವಾ? ನಾನಂತೂ ಅವಳಿಗೆ ಮೊದಲೇ ಹೇಳಿಟ್ಟಿದ್ದೀನಿ ನಮ್ಮನೇಲಿ ನಾನ್ ವೆಜ್ ತಿನ್ನೋಲ್ಲ ಅಂತ. ಅದಕ್ಕೆ ಇವಾಗಿನಿಂದಲೇ ಅವಳು ನಾನ್ ವೆಜ್ ತಿನ್ನುವುದನ್ನು ಬಿಟ್ಟು ಬಿಟ್ಟಿದ್ದಾಳೆ ಎಂದನು. ಯಾವುದು ಆಗಬಾರದೆಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೇನೋ ಮತ್ತೆ ಆ ಸಮಸ್ಯೆ ಎದುರು ಬಂದು ನಿಂತಿತ್ತು. ಅಲ್ವೋ, ನಿನ್ನ ಆರೋಗ್ಯ ಅಷ್ಟೊಂದು ಸರಿ ಇರೋಲ್ಲ, ಮದುವೆ ಬೇಡ ಕಣೋ ಎಂದೆ. ಆರೋಗ್ಯ ಸರಿ ಇಲ್ಲ ಅಂತ ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡದೆ ನೀನೇ ಮಾಡಿದೆ. ಈಗ ಮದುವೆಗೂ ಅಡ್ಡ ಬರ್ತಾ ಇದೀಯಾ? ರೀಟಾಳ ಹತ್ರ ನನ್ನ ಆರೋಗ್ಯದ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದ್ದೀನಿ, ಅವಳಿಗೂ ಗೊತ್ತಿದೆ. ಡಾಕ್ಟ್ರು ಕೊಟ್ಟ ಮಾಡಬಾರ್ದು ಲೀಸ್ಟ್ನತ್ತಲೇ ಮನಸ್ಸು ಓಡ್ತಿತ್ತು. ಸಮಸ್ಯೆ ಗಂಭೀರವಾಗಿಯೇ ಇದೆ, ಮದುವೆ ಜೀವಕ್ಕೆ ಅಪಾಯ ತರಬಹುದು ಎಂದು ಕೆಂಪಕ್ಷರದಲ್ಲಿ ಬರೆದಿದ್ದರು. ಮದುವೆ ಮಾತ್ರ ಬೇಡ ಕಣೋ, ನಿಂಗೆ ಏನಾದರೂ ಆದರೆ ಅಳು ನುಂಗಿಕೊಂಡು ತಡವರಿಸುತ್ತಾ ಎಂದೆ. ಒಮ್ಮೆಲೆ ಸಿಟ್ಟಿಗೆದ್ದ ಅಪ್ಪು, ನೀನು ನನ್ನ ಹೆತ್ತಮ್ಮ ಹಾಗಿದ್ರೆ ಈ ಮಾತು ಹೇಳ್ತಿರ್ಲಿಲ್ಲ. ತಲೆ ತಿರುಗಿ ಬಿದ್ದೆ. ರಾಯರು ಹೇಳುವುದು ಕೇಳಿಸ್ತಿತ್ತು. ಅಮ್ಮ ಹೇಳುವುದು ನಿನ್ನ ಒಳ್ಳೆಯದಕ್ಕೆ ತಾನೆ. ನಿನ್ನನ್ನು ಹೆರೆದಿದ್ರೆ ಏನಾಯಿತು? ನಿನಗಾಗಿ ಅಷ್ಟು ಕಷ್ಟಪಟ್ಟಿಲ್ವಾ ನಿನ್ನಮ್ಮ? ಮಕ್ಕಳಿಗಾಗಿ ಅಮ್ಮ ಕಷ್ಟಪಡುವುದು ಸಹಜ ತಾನೆ. ಆದರೆ ಅದು ಸ್ವಾರ್ಥವಾಗಬಾರ್ದು. ಮಕ್ಕಳ ಸಂತೋಷಕ್ಕೆ ಅಮ್ಮ ಹಠ ಮಾಡಬಾರ್ದು, ಅಡ್ಡ ಬರಬಾರ್ದು ಎಂದ. ಎಷ್ಟು ಪ್ರೀತಿಸಿದರೂ ಮಗ ಮರೆತಿಲ್ಲ ನಾನು ಹೆತ್ತಮ್ಮ ಅಲ್ಲ ಅನ್ನುವ ವಿಷಯ. ಅವನ ಹೆತ್ತಮ್ಮ ನಾನಲ್ಲ ಅನ್ನುವ ವಿಷಯ ನಾನೇ ಮರೆತು ಬಿಟ್ಟಿದ್ದೆ. ನಾನು ಅವನನ್ನು ಹೆತ್ತಿದ್ರೆ ಈ ಮಾತನ್ನು ಆಡುತ್ತಿರಲಿಲ್ಲವೇನೋ. ಕಷ್ಟಪಟ್ಟು ನನ್ನದಾಗಿಸಿದ ವಸ್ತು ಪಕ್ಕನೆ ಕೈಜಾರಿದಂತೆ ತೋರಿತು. ಅವನ ಮೇಲಿರುವ ನನ್ನೆಲ್ಲ ಹಕ್ಕು, ಪ್ರೀತಿಯನ್ನು ಕಳೆದುಕೊಂಡೇ ಅನಿಸಿತ್ತು. ಎಲ್ಲವೂ ಮಾಯ. ಅತಿಯಾಗಿ ಹಚ್ಚಿಕೊಂಡದ್ದು ನನ್ನದೇ ತಪ್ಪು. ನನ್ನಲ್ಲಿನ ಬತ್ತದ ತಾಯಿ ಮಮತೆಯನ್ನು ಇನ್ಯಾರ ಮೇಲೆ ಧಾರೆ ಎರೆಯಲಿ? ಮರುದಿನ ಮಗ ಒಂದು ಮಾತು ಹೇಳದೆ ಚೆನ್ನೈ ಫ್ಲೈಟ್ ಹತ್ತಿದ. ಪ್ರೀತಿಸುವ.
ಹಕ್ಕು ನನಗಿಲ್ಲ ಅನಿಸಿತ್ತು. ನಾನು ಮದುವೆಯಾಗಿ ಬರುವಾಗ ಅಪ್ಪು 2 ವರ್ಷದ ಮಗು, ವಿಮಲಾ 4 ವರ್ಷದವಳು, ಕಮಲ 8 ವರ್ಷದವಳು. ಹೆಂಡತಿ ಸತ್ತು ವರ್ಷದೊಳಗೆ ಮದುವೆಯಾಗಲು ವಿಶ್ವನಾಥ ರಾಯರನ್ನು ಎಲ್ಲರೂ ಒತ್ತಾಯ ಮಾಡಿದರಂತೆ. ವಿಶ್ವನಾಥ ರಾಯರು ದೊಡ್ಡ ಎಲೆಕ್ಟ್ರಿಕಲ್ ಸ್ವಿಚ್ ಬೋರ್ಡ್ ತಯಾರು ಮಾಡುವ ಕಂಪನಿಯ ಮಾಲೀಕರು. ಊರಿನ ಮಧ್ಯದಲ್ಲಿ ದೊಡ್ಡ ಮನೆ, ದೊಡ್ಡ ಕಾರು ಎಲ್ಲವೂ ಇತ್ತು. 3 ಪುಟ್ಟ ಮಕ್ಕಳ ತಂದೆ. ಆಸ್ತಿ ಆಸೆಗಾಗಿ ಕೆಲವು ಸಂಬಂಧಗಳು ಬಂದರೂ ರಾಯರಿಗೆ ಇಷ್ಟವಾಗಲಿಲ್ವಂತೆ. ರಾಯರನ್ನು ಮೊದಲು ನಾನು ನೋಡಿದ್ದು ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿದ್ರು. ಆಗಲೇ ನನಗೆ ರಾಯರ ಬಗ್ಗೆ ಯಾರೋ ಹೇಳಿದರು. ಮೊದಲ ನೋಟಕ್ಕೆ ಆಕರ್ಷಕ ವ್ಯಕ್ತಿತ್ವ ಅನಿಸಿತು. ಕಾರ್ಯಕ್ರಮ ಮುಗಿಯುತ್ತಿದ್ದಂತೆ ದೊಡ್ಡ ನೀಲಿ ಕಾರು ಹತ್ತಿ ಹೊರಟು ಹೋದರು. ಆದರೆ ನನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಕೂತರು. ಮಕ್ಕಳನ್ನು ನೆನೆಸಿಕೊಂಡು ಅಯ್ಯೋ ಅನಿಸಿತು. ಮನೆಯಲ್ಲಿ ಬಟ್ಟಲಿಗೆ ಬಿದ್ದ ಹಿಡಿ ಅನ್ನ, ನೀರು, ಮಜ್ಜಿಗೆ ಹಸಿದ ಹೊಟ್ಟಿಗೆ ಯಾವ ಮೂಲೆಗೂ ಸಾಕಾಗಲಿಲ್ಲ. ಒಳ್ಳೆಯ ಊಟ ನೋಡಿದ್ದು ಮಾಡಿದ್ದು ಯಾರದಾದರೂ ಮದುವೆಯಲ್ಲಿ ಮಾತ್ರ. ಅದು ಶ್ರೀಮಂತರ ಮದುವೆಗೆ ನಮ್ಮನ್ನು ಕರೆಯುತ್ತಿರಲಿಲ್ಲ. ಎಲೆಯಲ್ಲಿ ಬಡಿಸಿದ ಒಂದನ್ನು ಬಿಡದೆ ತಿನ್ನುತ್ತಿದ್ದೆ. ಮನೆಯಲ್ಲಿ ಯಾವುದೂ ಇಲ್ಲದಿದ್ದರೂ ತಾಪತ್ರಯಗಳಿಗೆ ಕೊರತೆ ಇರಲಿಲ್ಲ. ಅಣ್ಣಂದಿರಿಬ್ಬರೂ ಡಿಗ್ರಿ ಮುಗಿಸಿದ್ದರೂ ಕೆಲಸ ಸಿಕ್ಕಿರಲಿಲ್ಲ. ಅಕ್ಕ ಬಟ್ಟೆ ಅಂಗಡಿಯಲ್ಲಿ ಸೇಲ್ಸ್ ಗರ್ಲ್ ಕೆಲಸ ಮಾಡ್ತಿದ್ಲು. ಅಪ್ಪನಿಗೆ ಕೆಲಸವಿಲ್ಲ. ಅಮ್ಮ ರೆಡಿಮೇಡ್ ಶಾಪಿಗೆ ಪೆಟಿಕೋಟ್ ಹೊಲಿದು ದುಡ್ಡು ಸಂಪಾದನೆ ಮಾಡುತ್ತಿದ್ಲು. ಇಂಥ ತೊಂದರೆಗಳಿರುವ ಮನೆಯಲ್ಲಿ ಕನಸುಗಳು ಹತ್ತಿರ ಸುಳಿಯುತ್ತಿರಲಿಲ್ಲ. ಮನೆಗೆ ಬಂದರೂ ಮನದ ಮೂಲೆಯಲ್ಲಿ ಕೂತ ರಾಯರು ಮತ್ತೆ ಮತ್ತೆ ನೆನಪಾದರು. ಯಾಕಾಗಬಾರ್ದು ಅನಿಸಿತು. ಅಮ್ಮನ ಹತ್ತಿರ ಅವರನ್ನು ಮದುವೆಯಾಗುವ ವಿಚಾರ ಹೇಳಿದೆ. ನಿಂಗೇನು ತಲೆ ಕೆಟ್ಟಿದ್ಯಾ? ಅವರಿಗೆ ವಯಸ್ಸು 35 ಆಗಿರ್ಬೋದು, ನಿಂಗೇನು 20, ಅದು 3 ಮಕ್ಕಳ ತಂದೆ ಎಂದಳು. ಆದರೆ ಏನಾಯಿತು? ಇರುವ ಕಷ್ಟವಿಲ್ಲದೆ 3 ಮಕ್ಕಳ ಅಮ್ಮನಾಗ್ಬೋದು. ಅಮ್ಮನಾಗುತ್ತೇನೆ, ಮತ್ತೆ ಅವರ ಆಫೀಸ್ನಲ್ಲಿ ಅಕ್ಕ ಮತ್ತು ಅಣ್ಣಂದಿರಿಗೆ ಕೆಲಸ ಕೊಡಿಸ್ಬೋದು ಎಂದೆ. ಎಷ್ಟೆಂದರೂ ನೀನು ಮಲತಾಯಿ ಆಗುತ್ತೀಯ ಹೊರತು ತಾಯಿ ಆಗಲಾರೆ ಎಂದು ತಿಳಿ ಹೇಳಿದ್ಲು. ಕಡೆಗೆ ನಮ್ಮ ಬಡತನ, ಹಸಿವು ಅಮ್ಮನನ್ನು ಈ ಸಂಬಂಧ ಒಪ್ಪುವಂತೆ ಮಾಡಿತ್ತು. ಮದುವೆಯ ಪ್ರಸ್ತಾಪವನ್ನು ತೆಗೆದುಕೊಂಡು ಅಮ್ಮನೇ ಅವರ ಮನೆಗೆ ಹೊರಟಳು. ರಾಯರು ಮೊದಲು ಒಪ್ಪಲಿಲ್ವಂತೆ. ಕಡೆಗೆ ನನ್ನ ಹತ್ರ ಖುದ್ದಾಗಿ ಮಾತನಾಡಬೇಕು ಎಂದರು. ಅಂದು ಅವರನ್ನು ಮುಖಾಂತ ಭೇಟಿಯಾದಾಗ ಎಲ್ಲ ಮಾತನ್ನು ಅವರೇ ಆಡಿದ್ರು. ಯಾವುದನ್ನು ಮುಚ್ಚಿಡಲಿಲ್ಲ. ಕಡೆಗೆ ತಮ್ಮ ಸಂತಾನಹರಣ ಚಿಕಿತ್ಸೆಯ ಬಗ್ಗೆಯೂ ಅದು ಮಾತ್ರ ನನಗೆ ಆಘಾತ ತಂದಿತ್ತು. ಕಡೆಗೆ ಹೇಗೋ 3 ಮಕ್ಕಳಿಗೆ ಅಮ್ಮನಾಗಲು ನಿಶ್ಚಯಿಸಿತು. ಇನ್ಯಾಕೆ ಮತ್ತೊಂದು ಮಗುವಿನ ಅತ್ಯಾಸೆ ಅನಿಸಿತ್ತು. ಒಮ್ಮೆಗೆ ಹಿಂದೇಟು ಹಾಕಿದ ಮನ ಕಡೆಗೆ ಒಪ್ಪಿತ್ತು. ಡಿಗ್ರಿ ಮುಗಿಯುತ್ತಿದ್ದಂತೆ ಮದುವೆ ಪ್ರಸ್ತಾಪ ಎಲ್ಲವೂ ಮುಗಿಯಿತು. ರಾಯರು ಅಕ್ಷರಾಂಶ ನನಗೆ ಪತಿದೇವರಾದರು. ನಾನು ರಾಯರ ಮನೆ ಮನ ತುಂಬಲು ಪ್ರಯತ್ನಿಸಿದೆ. ನಮ್ಮ ಮನೆಗಿಂತ ಭಿನ್ನ ಪರಿಸರ. ಪಕ್ಕನೆ 3 ಮಕ್ಕಳಿಗೆ ತಾಯಿ ಆದಾಗ ಮಾನಸಿಕವಾಗಿ ತೊಳಲಾಡಿದೆ. ಹಾಗೆ ನೋಡಿದರೆ ಮದುವೆಯಾದಾಗ ತವರಿನಲ್ಲಿ ಎಲ್ಲರಿಗಿಂತ ಕಿರಿಯವಳಾದ ನಾನಿನ್ನೂ ಮಕ್ಕಳಾಟಿಕೆಯಿಂದ ಪೂರ್ತಿಯಾಗಿ ಹೊರಬಂದಿರಲಿಲ್ಲ. ಮನೆಯ ಪರಿಸ್ಥಿತಿ ನೋಡಿ ಈ ನಿರ್ಧಾರ ತೆಗೆದುಕೊಂಡಿದ್ದೆ. ಆದರೀಗ 3 ಮಕ್ಕಳ ಜವಾಬ್ದಾರಿ ಎದುರಾದಾಗ ಹೆದರಿ ಹಿಮ್ಮೆಟ್ಟಿದ್ದೆ. 20 ವರ್ಷದ ಹುಡುಗಿ 30 ವರ್ಷದ ಅಮ್ಮನಾಗಿ ಒಮ್ಮೆಲೆ ಬಡ್ತಿ ಸಿಕ್ಕಿತ್ತು.
ಮಕ್ಕಳು ಹೇಳಿಕೊಡುವ ಮುನ್ನವೇ ಅಮ್ಮ ಎಂದು ಕರೆಯತೊಡಗಿದರು. ಅಪ್ಪು 2, ವಿಮಲ ಒಂದೆರಡು ತಿಂಗಳಲ್ಲಿ ಹತ್ತಿರವಾದರು. ಹತ್ತಿರ ಹೋದಷ್ಟು ದೂರ ಹೋದವಳೆಂದರೆ ದೊಡ್ಡ ಮಗಳು ಕಮಲ ಒಬ್ಬಳೇ. ಹಾಗೆಯೇ ದ್ವೇಷವನ್ನು ತೋರಿಸಲಿಲ್ಲ. ಕಣ್ಣಿನಲ್ಲಿ ನಿನ್ನನ್ನು ನಾನು ಅಮ್ಮನಾಗಿ ಸ್ವೀಕರಿಸಲಾರೆ ಎಂಬ ಭಾವವಿತ್ತು. ಹಾಗೆ ಎಲ್ಲಿಯೂ ಏನೂ ಮುಚ್ಚಿಡುವ ಪರಿಸ್ಥಿತಿಯೂ ಇರಲಿಲ್ಲ, ಬರಲಿಲ್ಲ. ಮೊದಲಿನಿಂದಲೂ ನಾನು ಹಠಮಾರಿ, ಎನಿಸಿದ್ದು ಆಗಲೇಬೇಕು, ಸಾಧಿಸಲೇಬೇಕು. ಇಲ್ಲೂ ಅಷ್ಟೇ, ಮಕ್ಕಳನ್ನು ಹೇಗಾದರೂ ಹತ್ತಿರ ಮಾಡಿಕೊಳ್ಬೇಕು ಎನ್ನುವ ಛಲದಲ್ಲಿ ಮಕ್ಕಳನ್ನು ಸ್ವಲ್ಪ ಜಾಸ್ತಿಯೇ ಹೆಚ್ಚಿಕೊಂಡೆ. ಮಕ್ಕಳ ಪ್ರೀತಿಯ ಸುಳಿಯಲ್ಲಿ ಸಿಕ್ಕಿಬಿದ್ದೆ. ಈ ಎಲ್ಲ ಗಡಿಬಿಡಿಯಲ್ಲಿ ಬಸೀರು ಸ್ವಂತ ಮಗುವಿನ ಆಸೆ ಕನಸನ್ನು ಕಟ್ಟಲಿಲ್ಲ. ಸುಖದ ದಿನಗಳಲ್ಲಿ ಕಷ್ಟದ ಗುಡುಗು ಎರಗಿದ್ದು ಅಪ್ಪುವಿನ ಕಾಯಿಲೆ. ಇಲ್ಲಿಯೂ ನಾನು ಅವನ ನೆರಳಾದೆ. ಆದರೀಗ ಮಗ ನೆರಳನ್ನೇ ದೂರ ಸರಿಸಿದ. ನಾನು ಕೇಳುವ ಮೊದಲೇ ನನ್ನ ಅಕ್ಕ ಅಣ್ಣಂದಿರಿಗೆ ಕೆಲಸ ಕೊಡಿಸಿ ಮನೆಯವರಿಗೆ ಹಣದ ಸಹಾಯ ಮಾಡಿ ರಾಯರು ಸಾಕ್ಷಾತ್ ಭಗವಂತನೇ ಆಗಿದ್ದರು ಮನೆಯವರ ಪಾಲಿಗೆ. ರಾಯರ ಹೆಂಡತಿಯ ಸ್ಥಾನಕ್ಕೆ ಏರುವುದು ಸುಲಭವಾಗಿರಲಿಲ್ಲ. ವಯಸ್ಸಿನಿಂದ ಹಿಡಿದು ಎಲ್ಲ ವಿಷಯದಲ್ಲೂ ಅಂತರ. ಈ ಅಂತರದಿಂದಾಗಿ ಅವಾಂತರವಾಗಿದ್ದು ಎಷ್ಟೋ ಸಲವು. ಪ್ರತಿ ಸಲ ರಾಯರು ಹಿಡಿದೆತ್ತಿದ್ದರು. ಅಮ್ಮನಾಗದಿದ್ದರೂ ಮಗಳ ಬಾಣಂತನವನ್ನು ಮಾಡಿದೆ. ಎಲ್ಲವನ್ನು ಕೊಟ್ಟ ದೇವರನ್ನು ದೂರಲಾರೆ. ಎಲ್ಲವೂ ಇದ್ದರೂ ಆಗಾಗ ಯಾವುದೂ ಇಲ್ಲ ಅನಿಸುವುದೂ ಇತ್ತು. ಕಡೆಗೆ ಅದು ಅನಿಸಿಕೆ ಮಾತ್ರ ಎನಿಸಿ ಸುಮ್ಮನಾಗುತ್ತಿದ್ದೆ. ಸಿಟ್ಟು ಮಾಡಿಕೊಂಡು ಚೆನ್ನೈಗೆ ಹೋದ ಮಗನಿಂದ ಫೋನ್ ಬರುವುದು ಕಡಿಮೆಯಾಯಿತು. ಹಿಂದೆ ದಿನಕ್ಕೆರಡು ಬಾರಿಯಾದರೂ ಫೋನ್ ಮಾಡ್ತಿದ್ದ. ಈಗ ವಾರಕ್ಕೆ ಒಂದು ಎರಡು ಸಲ. ಅದು ಕಾಟಾಚಾರಕ್ಕೆಂಬಂತೆ ಫೋನ್ ಮಾಡ್ತಿದ್ದ ಮಗ ದೂರ ಮಾಡಿದ ಎಂಬ ದುಃಖಕ್ಕಿಂತ ಅವನ ಆರೋಗ್ಯವನ್ನು ಕಡೆಗಣಿಸ್ತಿದ್ದಾನೆಂದು ಎಣಿಸಿ ಹೈರಾಣಾದೆ. ಆಡಲು ಆಗದೆ, ನೋವನ್ನು ನುಂಗಲು ಆಗದೆ ಒದ್ದಾಡಿದೆ. ಕಮಲ ವಿಮಲರಿಗೂ ಈ ವಿಷಯ ಹೇಳಿದೆ. ದೊಡ್ಡವನಾಗಿದ್ದಾನೆ, ಅವನ ಆರೋಗ್ಯದ ಬಗ್ಗೆ ಅವನಿಗೂ ಅವಳಿಗೂ ಗೊತ್ತಿದೆಯಲ್ಲ, ಡಾಕ್ಟರ್ ಹತ್ರ ವಿಚಾರಿಸಿಕೊಂಡಿರಬಹುದು ಎಂದು ನನ್ನನ್ನೇ ಸುಮ್ಮನಾಗಿಸಿದರು. ಒಂದು ಬೆಳಿಗ್ಗೆ ಅಪ್ಪುವಿನ ಸಹೋದ್ಯೋಗಿ ಒಬ್ಬನಿಂದ ಫೋನ್. ಜಿಮ್ನಲ್ಲಿ ಒಂದು ಬೆಳಿಗ್ಗೆ ಅಪ್ಪುವಿನ ಸಹೋದ್ಯೋಗಿ ಒಬ್ಬನಿಂದ ಫೋನ್. ಜಿಮ್ನಲ್ಲಿ ಅಪ್ಪು ತಲೆ ತಿರುಗಿ ಬಿದ್ದಿದ್ದಾನೆ. ಕೆಲವೇ ಗಂಟೆಗಳಲ್ಲಿ ನಾವು ಚೆನ್ನೈ ತಲುಪಿದೆವು. ಹಾಸಿಗೆ ಮೇಲೆ ವೆಂಟಿಲೇಟರ್ ಸಹಾಯದಿಂದ ಉಸಿರಾಡುತ್ತಿದ್ದ ಮಗನನ್ನು ನೋಡಿ ಬಿಕ್ಕಿ ಬಿಕ್ಕಿ ಅತ್ತೆ. ಈ ಸಮಸ್ಯೆ ಇದೆ ಎಂದು ಗೊತ್ತಿರಲಿಲ್ಲವೇ? ಮತ್ತ್ಯಾಕೆ ಜಿಮ್ನಲ್ಲಿ ಭಾರವೆತ್ತಲು ಹೋಗಿದ್ದು? 48 ಗಂಟೆಗಳಲ್ಲಿ ಸ್ಮೃತಿ ಬಂದರೆ ಓಕೆ, ಇಲ್ಲದಿದ್ದರೆ ಜೀವಕ್ಕೆ ಅಪಾಯ ಅಂದರು. ಇದ್ದ ಬದ್ದ ದೇವರನ್ನೆಲ್ಲ ಬೇಡಿಕೊಂಡೆ. ಕೋಮದಲ್ಲಿ ಒಂದು ವಾರ ಕಳೆದ ಅಪ್ಪು ನಮ್ಮನ್ನೆಲ್ಲ ಶಾಶ್ವತವಾಗಿ ತೊರೆದು ಸ್ವತಂತ್ರವಾಗಿ ನಡೆದೇ ಬಿಟ್ಟ. ಹೊಟ್ಟೆಯಲ್ಲಿ 9 ತಿಂಗಳು ಹೊತ್ತು ಹೆತ್ತರೆ ತಾಯಿಯಾಗಲು ಸಾಧ್ಯವೇ? ಇನ್ನೊಬ್ಬರು ಹೆತ್ತ ಮಗನಿಗೆ ತಾಯಿಯಾಗಲು ಹೊರಟ ನನಗೆ ದೊಡ್ಡ ಸೋಲಾಯಿತು ಎನ್ನುವ ನೋವು ಒಂದು ಕಡೆಯಾದರೆ ಮಗನನ್ನು ಕಳೆದುಕೊಂಡ ದುಃಖ ಮತ್ತೊಂದು ಕಡೆ. ಕಮಲ ವಿಮಲ ದಿನಾ ಫೋನ್ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದರು. ಎಲ್ಲ ಬಿಟ್ಟು ಆಶ್ರಮ ಸೇರಲು ಹೊರಟಾಗ ಕಮಲ ಮಗಳೊಂದಿಗೆ ಬಂದಿಳಿದಳು. ಅಮ್ಮ, ನಾನು PhD ಮಾಡಬೇಕಂತ ಇದ್ದೀನಿ. ನನಗೆ ಮಗಳು, ನನ್ನ ಓದು ಎಲ್ಲವನ್ನು ನೋಡಿಕೊಳ್ಳೋಕ್ಕಾಗೋಲ್ಲ. ಸ್ವರ ಇಲ್ಲೇ ಇರಲಿ, ನೀನೇ ನೋಡಿಕೋ.
I know you are the best mom in the world ಎಂದಾಗ ನನ್ನ ಕಿವಿಯನ್ನೇ ನಾನು ನಂಬಲಾಗಲಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.